ಇಂದು ನಿಮಗೆ ಒಂದು ಶಕ್ತಿಶಾಲಿ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದೇನೆ. ಏನಿದು ಇವರೆಲ್ಲ ಸಾಮೂಹಿಕವಾಗಿ ಖಾರವನ್ನು ಅರಿಯುತ್ತಿದ್ದಾರೆ ಎಂಬ ಪ್ರಶ್ನೆ ನಿಮ್ಮಲ್ಲಿ ಮೂಡುತ್ತದೆ. ಇವರು ಸಾಮೂಹಿಕವಾಗಿ ಖಾರವನ್ನು ಅರಿಯುತ್ತಿರುವುದು, ಮೆಣಸಿನಕಾಯಿಯನ್ನು ಅರಿಯುತ್ತಿರುವುದು ಯಾವುದೇ ಬಾಡೂಟಕ್ಕೆ ಅಲ್ಲ. ಇವರು ತಮ್ಮ ವಿರುದ್ಧ ಪಿತೂರಿಯನ್ನು ನಡೆಸಿದವರ ಸಂಹಾರಕ್ಕೆ, ಇವರು ತಮ್ಮ ಶತ್ರುಗಳ ಸಂಹಾರಕ್ಕೆ, ತಮ್ಮ ಆಸ್ತಿ ಅಥವಾ ಹಣವನ್ನು ಅಕ್ರಮವಾಗಿ ವಶಪಡಿಸಿಕೊಂಡವರ ಒಂದು ಸಂಹಾರಕ್ಕೆ ಇವರು ಖಾರವನ್ನು ಅರಿಯುತ್ತಿದ್ದಾರೆ. ತಮ್ಮ ಶತ್ರುಗಳನ್ನು ಮಟ್ಟ ಹಾಕಲು ಇವರು ಈ ರೀತಿ ಮೆಣಸಿನಕಾಯಿಯನ್ನು ಅರಿಯುತ್ತಿದ್ದಾರೆ. ಇದರಿಂದ ಏನು ಮಾಡುತ್ತಾರೆ ಎನ್ನುವುದನ್ನು ಮುಂದೆ ನಿಮಗೆ ತಿಳಿಸುತ್ತೇನೆ. ಹಾಗೆಯೇ ಇಲ್ಲಿ ನೀವು ಗೊಂಬೆಯನ್ನು ಉಲ್ಟಾ ನೇತು ಹಾಕಿರುವುದನ್ನು ನೀವು ಕಾಣಬಹುದು. ಇವುಗಳನ್ನೇಕೆ ಹೀಗೆ ನೇತು ಹಾಕಿದ್ದಾರೆ, ಇದರಿಂದ ಏನು ಪ್ರಯೋಜನ ಎಂಬುದು ನಮಗೆ ಮೂಡುತ್ತದೆ. ಈ ಉಲ್ಟಾ ಹಾಕಿರುವುದು ಗೊಂಬೆಯನ್ನಲ್ಲ, ಅವರ ಶತ್ರುಗಳನ್ನು, ಅವರ ವಿರುದ್ಧ ಪಿತೂರಿಯನ್ನು ಮಾಡುತ್ತಿರುವವರನ್ನು, ಹಾಗೆಯೇ ಅವರ ಒಂದು ನೆಮ್ಮದಿಗೆ ಭಂಗವನ್ನು ತಂದಿರತಕ್ಕಂತಹ ವ್ಯಕ್ತಿಗಳನ್ನು ಈ ರೀತಿ ಉಲ್ಟಾ ನೇತು ಹಾಕಿದ್ದಾರೆ. ಅವರನ್ನು ಹೀಗೆ ನೇತು ಹಾಕಿದವರಿಂದ ಇದರಿಂದ ಇವರಿಗೆ ತುಂಬ ಒಳ್ಳೆಯದು ಆಗುತ್ತದೆ. ಹಾಗೆಯೇ ಅವರ ಶತ್ರುಗಳು ಕೂಡ ಹೀಗೆ ತಲೆಕೆಳಗಾಗುತ್ತಾರೆ, ಅವರ ಯೋಚನೆಗಳೆಲ್ಲ ಉಲ್ಟಾ ಆಗುತ್ತವೆ. ಹೀಗೆ ಅರೆದ ಖಾರವನ್ನು ತಂದು ಈ ರೀತಿ ಈ ಒಂದು ದೇವರ ಮೇಲೆ ಲೇಪಿಸುವುದರಿಂದ ಅವರ ಶತ್ರುಗಳು ನಾಶವಾಗುತ್ತಾರೆ. ಅವರ ಶತ್ರುಗಳು ಸಂಹಾರವಾಗಲಿ ಎಂದು ಮೆಣಸಿನಕಾಯಿಯನ್ನು ಅರೆದು ತಂದು ಈ ರೀತಿ ಈ ಒಂದು ದೇವರ ಸನ್ನಿಧಾನದಲ್ಲಿ, ಆ ತಾಯಿಯ ಸನ್ನಿಧಾನದಲ್ಲಿ ಈ ರೀತಿ ಹಚ್ಚುವುದರಿಂದ ಶತ್ರುಗಳ ಸಂಹಾರವಾಗುತ್ತದೆ, ಶತ್ರುಗಳು ನಾಶವಾಗುತ್ತಾರೆ. ಅವರ ವಿರುದ್ಧ ಪಿತೂರಿಯನ್ನು ಮಾಡ್ತಕ್ಕಂತಹ ಎಲ್ಲರೂ ಕೂಡ ಸ್ತಬ್ಧರಾಗಿ ಬಿಡುತ್ತಾರೆ. ಹಾಗಾಗಿ ಇದನ್ನು ಲೇಪನ ಮಾಡಲಾಗುತ್ತದೆ. ಇಂತಹ ಒಂದು ಪವಿತ್ರ ಸ್ಥಾನ ಇರುವುದಾದರೂ ಎಲ್ಲಿ ಎನ್ನುವ ಪ್ರಶ್ನೆಗೆ ಇದು shivamogga ನಗರದಲ್ಲಿ ಕಂಡುಬರುತ್ತದೆ. shivamogga ನಗರದಿಂದ ಅಣತಿ ದೂರದಲ್ಲಿರುವ airport ನ ಮುಂಭಾಗದಲ್ಲಿ ಈ ಒಂದು ಶಕ್ತಿಪೀಠ ನೆಲೆಸಿದೆ. ಈ ಒಂದು ಶಕ್ತಿಪೀಠದಲ್ಲಿ ನೆಲೆಸಿರುವ ತಾಯಿಯೇ pratyangiradevi. ಈ ಪ್ರತ್ಯಂಗಿರಾ ದೇವಿಯನ್ನ ಹಿಂದೆ ದೇವಾನುದೇವತೆಗಳು ಕೂಡ ಈ ದೇವಿಯನ್ನ ಆರಾಧನೆ ಮಾಡಿದ್ದಾರೆ. ಈ ದೇವಿಯನ್ನ ರಾಜರು ಮಹಾರಾಜರು ತಾವು ಯುದ್ಧಕ್ಕೆ ಹೋಗಬೇಕಾದರೆ, ಶತ್ರುಗಳ ಸಂಹಾರ ಮಾಡಬೇಕಾದರೆ ಈ ದೇವಿಯನ್ನ ಆರಾಧನೆ ಮಾಡಿ, ಈ ದೇವಿಯನ್ನ ಪೂಜೆಯನ್ನ ಮಾಡಿ ಹೋಗುತ್ತಿದ್ದರು. ಆವಾಗ ಅವರು ಶತ್ರುಗಳ ವಿರುದ್ಧ ಜಯವನ್ನ ಸಾಧಿಸಿ ಬರುತ್ತಿದ್ದರು. ಅಂತಹ ಒಂದು ಶಕ್ತಿಶಾಲಿ ದೇವಿಯೇ ಈ pratyangiradevi. ಈ ಕಲಿಯುಗದಲ್ಲಿ ನಮಗೆ ಶತ್ರುಗಳೆಂದರೆ ನಮ್ಮ ಆಗು ಹೋಗುಗಳನ್ನು ಸಹಿಸಿಕೊಳ್ಳದೆ ಅವರು ನಮ್ಮ ಮೇಲೆ ಕ್ಷುದ್ರ ಪ್ರಯೋಗವನ್ನು ಮಾಡುತ್ತಾರೆ. ಅವರೇ ನಿಜವಾದ ಶತ್ರುಗಳಾಗಿದ್ದಾರೆ. ಹಾಗಾಗಿ ನಮ್ಮ ಎಲ್ಲ ಶತ್ರುಗಳನ್ನು, ನಮಗೆ ತೊಂದರೆ ಕೊಡುವವರನ್ನು ಮತ್ತು ಕಾಟವನ್ನು ಕೊಡುವವರನ್ನು ನಾವು ಮಟ್ಟ ಹಾಕಬೇಕೆಂದರೆ ಈ ಒಂದು ಪ್ರತ್ಯಂಗಿರ ಕ್ಷೇತ್ರಕ್ಕೆ ಹೋಗಿ ಬರಲೇಬೇಕು. ಈ ತಾಯಿ ಪ್ರತ್ಯಂಗಿರಾ ದೇವಿಯು ನಿಮ್ಮ ಎಲ್ಲ ಕಷ್ಟಗಳನ್ನು ಕಳೆಯುತ್ತಾಳೆ. ವಿಶೇಷವಾಗಿ ನಿಮಗೆ ಕಾಟವನ್ನು ಕೊಡುತ್ತಿರುವವರ ವಿರುದ್ಧ ಈ ತಾಯಿ ಜಯವನ್ನು ನಿಮಗೆ ತಂದು ಕೊಡುತ್ತಾಳೆ. ಅಂತಹ ಒಂದು ಶಕ್ತಿಪೀಠ ಈ ಪ್ರತ್ಯಂಗಿರಾ ದೇವಿಯ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ನೀವು ಅಂದುಕೊಂಡ ಕೆಲಸ ಆಗಬೇಕೆಂದರೆ 5 ವಾರ ಅಥವಾ 7 ವಾರ ಈ ಕ್ಷೇತ್ರದಲ್ಲಿ ಬಂದು ಮೆಣಸಿನಕಾಯಿಯನ್ನು ಅರೆದು ಈ ಒಂದು ದೇವಿಯ ಸನ್ನಿಧಾನದಲ್ಲಿ ದೇವಿಯ ಮುಂದುಗಡೆ ಇರ್ತಕ್ಕಂತಹ ಒಂದು ಮೂರ್ತಿಗೆ ನೀವು ಈ ಒಂದು ಖಾರವನ್ನು ಲೇಪನ ಮಾಡಿ ನಿಮ್ಮ ಒಂದು ಕಷ್ಟವನ್ನು ಅಥವಾ ನಿಮ್ಮ ಶತ್ರುಗಳ ಬಾಧೆಯನ್ನು ಕೇಳಿಕೊಂಡು ಈ ದೇವಿಯ ಮುಂದೆ ಬೇಡಿಕೊಂಡು ನೀವು ಆ ಒಂದು ಕಲ್ಲಿಗೆ ಖಾರವನ್ನು ಸಂಪೂರ್ಣವಾಗಿ ಲೇಪನ ಮಾಡಿ ಬರಬೇಕು. ಹಾಗೆ ನಿಮಗೆ ವೈರಿಗಳ ಕಾಟ ಜಾಸ್ತಿ ಇದ್ದಲ್ಲಿ ಆ ವೈರಿಗಳನ್ನು ಮನಸ್ಸಿನಲ್ಲಿ ನೆನೆಸಿಕೊಂಡು ಗಂಡಾಗಿದ್ದರೆ ಗಂಡು ಗೊಂಬೆಯನ್ನು, ಹೆಣ್ಣಾಗಿದ್ದರೆ ಹೆಣ್ಣು ಗೊಂಬೆಯನ್ನು ತೆಗೆದುಕೊಂಡು ಬಂದು ಈ ಒಂದು ಪುಣ್ಯಕ್ಷೇತ್ರದಲ್ಲಿಯೇ ಬಂದು ಈ ಒಂದು ಮರದ ಕೆಳಗೆ ಅವರನ್ನು ಮನಸ್ಸಿನಲ್ಲಿ ಅಂದುಕೊಂಡು ನೀವು ಅವರ ವಿರುದ್ಧ ಅವರು ಏನಾಗಬೇಕೋ ಅದನ್ನು ನೀವು ಮನಸ್ಸಿನಲ್ಲಿ ಅಂದುಕೊಂಡು ಬಂದು ಈ ಒಂದು ಮರದ ಕೆಳಗೆ ತಲೆ ಕೆಳಗಾಗಿ ಈ ಒಂದು ಮರದ ಕೆಳಗೆ ಆ ಗೊಂಬೆಯನ್ನು ನೇತು ಹಾಕಿ ಈ ದೇವಿಯ ಮುಂದೆ ಬೇಡಿಕೊಂಡು ಹೋಗಬೇಕು. ಹಾಗೆ ಅವರು ನಿಮಗೆ ಏನು ಅನ್ಯಾಯ ಮಾಡಿದ್ದಾರೋ, ಅವರು ನಿಮಗೆ ಏನನ್ನ ಕಷ್ಟಗಳನ್ನು ಕೊಟ್ಟಿದ್ದಾರೋ ಅದು ಅವರಿಗೆ ಉಲ್ಟಾ ಆಗಿ ಅವರೇ ತಲೆ ಕೆಳಗಾಗಿ ನಿಲ್ಲುವಂತೆ ಆಗುತ್ತದೆ.
ಅಂಗಾಲೆ ಕಡ್ಡಿ ಮತ್ತು ಕಡಲೆಕಾಯಿಯನ್ನ ಅಮಾವಾಸ್ಯದ ಇವತ್ತು ಭಾನುವಾರ ನಿಮ್ಮ ಮನೆಯ ಬಾಗಿಲಿಗೆ ವಾಸ್ಕಲ್ಲಿಗೆ ತಗೊಂಡೋಗಿ ಕಟ್ಟುವಂಥದ್ದು. ಮನೆ ಬಾಗಿಲಿಗೆ ವಾಸ್ಕಲ್ಲಿಗೆ ಇಲ್ಲ ಅಂಗಡಿ ವ್ಯಾಪಾರ ವ್ಯವಹಾರದ ಸ್ಥಳಗಳಲ್ಲಿ ಅಂಕಾಳಿ ಕಡ್ಡಿ ಮತ್ತೆ ಕಡಲೆಕಾಯಿಯನ್ನು ತಗೊಂಡೋಗಿ ಭಾನುವಾರದ ಇವತ್ತು ಅಮಾವಾಸ್ಯೆಯಲ್ಲಿ ನಿಮ್ಮ ಮನೆ ದೇವರಲ್ಲಿಟ್ಟು ಆ ಮನೆ ಬಾಗಿಲಿಗೆ, ಅಲ್ಲಿ ವ್ಯಾಪಾರದ ಸ್ಥಳಗಳಲ್ಲಿ ಕಟ್ಟಿ. ಯಾವುದೇ ನೆಗೆಟಿವ್ ವೈಬ್ರೇಷನ್ಸ್, ವಾಮಾಚಾರ, ಮಾಟಮಂತ್ರಗಳು ನಿಮ್ಮ ಮನೆ ಬಾಗಿಲಿಗೆ ದಾಟೋದಿಲ್ಲ. ಹೇಳಿ ಪ್ರತ್ಯಂಗಿರ ಮಾತಾಕಿ, ಪ್ರತ್ಯಂಗಿರ ಮಾತಾಕಿ, ಪ್ರತ್ಯಂಗಿರ ಮಾತಾಕಿ. ಓಂ ಐಂ ಹ್ರೀಂ ಶ್ರೀಂ ಮಹಾಪ್ರತ್ಯಂಗಿರಾದೇವ್ಯೈ ನಮಃ. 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 ಓಂ ಐಂ ಹ್ರೀಂ ಶ್ರೀಂ.
ಇಲ್ಲಿ ಇರುವ ಗುರುಗಳೇ ಡಾಕ್ಟರ್ ಶ್ರೀ ಬ್ರಹ್ಮರ್ಶ್ರೀ ಸುಪ್ರೀತ ಗುರುಗಳು. ಈ ಗುರುಗಳ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಈ ಕ್ಷೇತ್ರದಲ್ಲಿ ಪವಾಡಗಳು ನಡೆಯುತ್ತಲಿವೆ. ಇವರ ಒಂದು ಪೂಜಾ ಕೈಂಕರ್ಯದಿಂದ ಮತ್ತು ಇವರ ಒಂದು ತಪಸ್ಶಕ್ತಿಯಿಂದ ಈ ಒಂದು ಆಸ್ಥಾನದಲ್ಲಿ ಪವಾಡಗಳು ನಡೆಯುತ್ತಲಿವೆ. ಈ ಒಂದು ಮೆಣಸಿನಕಾಯಿ ಪೂಜೆ ಮತ್ತು ಮೆಣಸಿನಕಾಯಿಯಿಂದ ಇಲ್ಲಿ ಹೋಮವನ್ನು ಮಾಡಲಾಗುತ್ತದೆ. ಮೆಣಸಿನಕಾಯಿಯನ್ನೇ ಹಾಕಿ ಹೋಮವನ್ನು ಮಾಡಿದರೂ ಸಹ ಒಂದು ಎಳ್ಳಷ್ಟು ಕೂಡ ಘಾಟು ಎನ್ನುವುದು ಬರುವುದಿಲ್ಲ. ಈ ಕ್ಷೇತ್ರದ ಮಹಿಮೆಯೇ ಅಂತಹುದು. ಅಂತಹ ಒಂದು ಪೂಜೆಯಲ್ಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಂದು ಹೋಮವನ್ನು ಮಾಡಲಾಗುತ್ತದೆ. ಈ ಒಂದು ಪೂಜಾ ಕೈಂಕರ್ಯದಲ್ಲಿ ನೀವು ಪಾಲ್ಗೊಂಡಲ್ಲಿ ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳು ನೆರವೇರುತ್ತವೆ ಮತ್ತು ನಿಮ್ಮ ಎಲ್ಲ ಇಚ್ಛೆಗಳು ನೆರವೇರುತ್ತವೆ ಮತ್ತು ನಿಮ್ಮ ಶತ್ರುಗಳ ಸಂಹಾರವೂ ಕೂಡ ಆಗುತ್ತದೆ. ನಿಮಗೆ ಯಾವುದೇ ರೀತಿಯ ಮಾಟ ಮಂತ್ರ ಮಾಡಿಸಿದಲ್ಲಿ ಅದು ಕೂಡ ನೆರವೇರುತ್ತದೆ.
ನಿಮ್ಮ ಮೇಲೆ ಯಾರಾದರೂ ಕ್ಷುದ್ರ ಪೂಜೆಯನ್ನು ಮಾಡಿಸಿದ್ದಲ್ಲಿ ಅಥವಾ ಮಾಟ ಮಂತ್ರವನ್ನು ಮಾಡಿಸಿದ್ದಲ್ಲಿ ನೀವು ಈ ಒಂದು ಪ್ರತ್ಯಂಗಿರಾ ಕ್ಷೇತ್ರಕ್ಕೆ ಬಂದು ತಾಯಿಯಲ್ಲಿ ಬೇಡಿಕೊಂಡು ನೀವು 5 ವಾರ ಅಥವಾ 7 ವಾರ ಬಂದು ಈ ಒಂದು ಮೆಣಸಿನಕಾಯಿಯನ್ನು ಅರೆದು ಪೂಜೆಯನ್ನು ಮಾಡಿ ಆ ಒಂದು ದೇವಿಯ ಮುಂದಿರ್ತಕ್ಕಂಥ ಈ ಒಂದು ಮೂರ್ತಿಗೆ ಲೇಪನ ಮಾಡಿ ಹೋದಲ್ಲಿ ನಿಮ್ಮ ಕೋರಿಕೆಗಳು ನೆರವೇರುತ್ತವೆ. ಇದು ಅಲ್ಲಿಗೆ ಬರುವ ಭಕ್ತಾದಿಗಳೆಲ್ಲರೂ ಮಾಡ್ತಕ್ಕಂತಹ ಪೂಜೆಯಾಗಿದೆ. ಈ ಒಂದು ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ನೀಡಿ ನಿಮ್ಮೆಲ್ಲ ಕಷ್ಟಗಳನ್ನು ಬಗೆಹರಿಸಿಕೊಳ್ಳಿ.